ಹಾಯ್ ಹೆಲೋ ನಮಸ್ಕಾರ ಕರ್ನಾಟಕ. ಇವತ್ತು ಬುಧವಾರ ಸಂಜೆ ವೋಟಿಂಗ್ ರಿಸಲ್ಟ್ನ ನೋಡೋಣ. ಬಿಗ್ ಬಾಸ್ ಸೀಸನ್ 11 ಇವತ್ತು ಬುಧವಾರದ ವೋಟಿಂಗ್ ರಿಸಲ್ಟ್. ಸೊ ಇವತ್ತು ಯಾರು ಅತಿ ಹೆಚ್ಚು ವೋಟ್ಗಳನ್ನ ಪಡೆದು ಮೊದಲನೇ ಸ್ಥಾನದಲ್ಲಿದ್ದಾರೆ, ಡೇಂಜರ್ ಝೋನಲ್ಲಿರೋರು ಯಾರು, ಸೊ ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನೀವು ಇನ್ನೂವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಈ ವಾರ ಯಾರಿಗೆ ವೋಟ್ ಹಾಕಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಾರ ಟೋಟಲ್ ಆಗಿ 8 ಜನ ನಾಮಿನೇಟ್ ಆಗಿದ್ದಾರೆ. ಸೊ 4 ಜನ ಸೇಫ್ ಆದವರು ಯಾರಂದರೆ ಉಗ್ರಂ ಮಂಜು ಆಗಿರ್ಬೋದು, ಗೌತಮಿ ಜಾಧವ್, ಗೋಲ್ಡ್ ಸುರೇಶ್, ಐಶ್ವರ್ಯ. ಐಶ್ವರ್ಯ ಹಾಗೆ ಗೋಲ್ಡ್ ಸುರೇಶ್ ಅವರು ಲಕ್ಕಿ ಅಂತಲೇ ಹೇಳ್ಬೋದು, ಯಾಕಂದರೆ ಅವರು ತುಂಬ ಡೇಂಜರ್ ಝೋನಲ್ಲಿದ್ದರು. ಅವರು ಈ ವಾರ ನಾಮಿನೇಟ್ ಆಗಿದ್ದರೆ ಹೋಗೋ ಚಾನ್ಸ್ ಇರ್ತಿತ್ತು, ಆದರೆ ಅವರು ಈ ವಾರ ಲಕ್ಕಿ ಇರೋದ್ರಿಂದ ಅವರು ನಾಮಿನೇಟ್ ಆಗಿಲ್ಲ. ಆ ಕಾರಣಕ್ಕೆ ಅವರು ಈ ವಾರ ಉಳ್ಕೊಳ್ಳೋಕ್ಕೆ ಚಾನ್ಸ್ ಸಿಕ್ತು ಅಂತ ಹೇಳ್ಬೋದು. ಇನ್ನು 8 ಜನ ಆಗಿರ್ತಕ್ಕಂಥವ್ರು ಯಾರಂದರೆ ಭವ್ಯ ಅವರು, ಚೈತ್ರ ಅವರು, Dhanraj, Hanumantha, Mokshitha, Rajat, Shishir, Trivikram. So voting line open ಇದೆ, ನೀವು ಇನ್ನೂವರೆಗೂ ವೋಟ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ವೋಟ್ ಮಾಡ್ಬೋದು. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಈ ವಾರದ ಮೊದಲನೇ ಸ್ಥಾನದಲ್ಲಿ ಇರೋದು ವೋಟಿಂಗ್ ರಿಸಲ್ಟಲ್ಲಿ, ಬುಧವಾರ ಸಂಜೆ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನ ಪಡೆದಿರೋದು ಹನುಮಂತ ಅಂತಲೇ ಹೇಳ್ಬೋದು. ಸೊ ಇವರು ನಾಮಿನೇಟ್ ಆದರೆ ಪಕ್ಕಾ ನಂಬರ್ 1ಅಲ್ಲೇ ಇರ್ತಾರೆ. ಇವರಿಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಬರ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಆ ಕಾರಣಕ್ಕೆ ಇವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಇನ್ನು ಎರಡನೇ ಸ್ಥಾನ ನೋಡೋದಾದರೆ ಅದು ನಿಮಗೆಲ್ಲ ಗೊತ್ತಿರುತ್ತೆ, ತ್ರಿವಿಕ್ರಮ್ ಅವರು. ಸೊ ತ್ರಿವಿಕ್ರಮ್ ಅವ್ರಿಗೂ ಕೂಡ ಹೆವಿ ಸಪೋರ್ಟ್ ಇದೆ ಹೊರಗಡೆ. ಆ ಕಾರಣಕ್ಕೆ ಅವರು ಕೂಡ ಇವತ್ತು ಎರಡನೇ ಸ್ಥಾನ ಪಡೆದಿದ್ದಾರೆ ಇವತ್ತಿನ ಬುಧವಾರ ಸಂಜೆ ವೋಟಿಂಗ್ ರಿಸಲ್ಟಲ್ಲಿ. ಸೊ ಇನ್ನು ಮೂರನೇ ಸ್ಥಾನ ಬೆಳಗಿನ ವೋಟಿಂಗ್ ರಿಸಲ್ಟಲ್ಲಿ ಮೋಕ್ಷಿತ್ ಅವರಿದ್ದರು. ಆದರೆ ಈಗ ಸಂಜೆ ವೋಟಿಂಗ್ ರಿಸಲ್ಟಲ್ಲಿ ಮೂರನೇ ಸ್ಥಾನ ಬಂದಿರೋದು ಭವ್ಯ ಅವರಿಗೆ. ಸೊ ಭವ್ಯ ಅವರಿಗೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಅವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೂರನೇ ಸ್ಥಾನನ ಪಡೆದಿದ್ದಾರೆ, ಅತಿ ಹೆಚ್ಚು ವೋಟ್ಗಳನ್ನ ಪಡೆದು. ಇನ್ನು ನಾಲ್ಕನೇ ಸ್ಥಾನದಲ್ಲಿರೋರು ಯಾರಂದರೆ ಅದು ಮೋಕ್ಷಿತ್ ಅವರು. ಮೋಕ್ಷಿತ್ ಅವರ ಆಟ ಸ್ವಲ್ಪ ಡೌನ್ ಆಗ್ತಾ ಇದೆ ಅನಿಸ್ತಾ ಇದೆ. ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೋಕ್ಷಿತ್ ಅವರಿಗೆ ನಾಲ್ಕನೇ ಸ್ಥಾನ ಸಿಕ್ಕಿದೆ. ಇನ್ನು ಐದನೇ ಸ್ಥಾನ ಯಾರ್ದಂದರೆ ಅದು ಶಿಶಿರ್ ಅವರು. ಶಿಶಿರ್ ಅವರು ಕೂಡ ಗೇಮ್ ಚೇಂಜ್ ಮಾಡಬೇಕು, ಆದರೆ ಇನ್ನೂ ಮಾಡ್ತಾ ಇಲ್ಲ. ಅವರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಐದನೇ ಸ್ಥಾನ ಸಿಕ್ಕಿದೆ. ಇನ್ನು 3 ಹೆಸರಿಂದವೆಲ್ಲ ಇವು ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು. ಈ ವಾರ ಇವರಲ್ಲೇ ಒಬ್ಬರು ಹೋಗೋ ಚಾನ್ಸ್ ಇದೆ. ಈ ವಾರದ ಆರನೇ ಸ್ಥಾನದಲ್ಲಿರೋದು ಅಂದರೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಆರನೇ ಸ್ಥಾನ ಬಂದಿರೋದು ಧನರಾಜ್ ಆಚಾರ್ ಅವರಿಗೆ. ಧನರಾಜ್ ಅವರು ಬೆಳಗಿನ ವೋಟಿಂಗ್ ರಿಸಲ್ಟಲ್ಲಿ ಐದನೇ ಸ್ಥಾನದಲ್ಲಿದ್ದರು, ಆದರೆ ಈಗ ಆರನೇ ಸ್ಥಾನಕ್ಕೆ ಬಂದಿದ್ದಾರೆ. ಸೊ ಇವರಿಗೆ ಕಡಿಮೆ ವೋಟ್ ಬಂದಿದೆ ಅಂತಲೇ ಹೇಳ್ಬೋದು, ಆದರೂ ಕೂಡ ಆರನೇ ಸ್ಥಾನದಲ್ಲಿದ್ದಾರೆ ಇವರು. ಇನ್ನು ಏಳನೇ ಸ್ಥಾನ ನೋಡೋದಾದರೆ ಅದು ರಜತ್ ಅವರು. ರಜತ್ ಅವರು ಆಟ ಡೌನ್ ಆಗಿದೆ, ಅಂದರೆ ಅವರು ತುಂಬ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ ಅನಿಸ್ತಾ ಇದೆ. ಆ ಕಾರಣ ಅವರು ಜನರಿಗೆ ಇಷ್ಟ ಆಗ್ತಾ ಇಲ್ಲ ಅನಿಸ್ತಾ ಇದೆ ನನ್ನ ಪ್ರಕಾರ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಏಳನೇ ಸ್ಥಾನದಲ್ಲಿರೋದು. ಇನ್ನು ಕೊನೆಯದಾಗಿ ನಿಮಗೆಲ್ಲ ಗೊತ್ತೇ ಇದೆ, ಚೈತ್ರ ಕುಂದಾಪುರ ಅವರು. ಬಿಗ್ ಬಾಸ್ ಅವರು ಇವ್ರನ್ನ ತುಂಬ ದಿನದಿಂದ ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನಿಸ್ತಾ ಇದೆ ನನಗೆ ಅನಿಸೋ ಪ್ರಕಾರ. ಸೊ ಇಲ್ಲಿ ಯಾರ ಬಗ್ಗೆನೂ ನಾವು ಮಾತಾಡ್ತಾ ಇಲ್ಲ, ಆದರೆ ನನಗೇನು ಅನಿಸ್ತಾ ಇದೆ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಇವತ್ತಿನ ಅತಿ ಕಡಿಮೆ ವೋಟ್ ಬಂದಿರೋದು ಚೈತ್ರ ಕುಂದಾಪುರ ಅವರಿಗೆ. ಸೊ ಈ ವಾರ ಇವ್ರು ಹೋಗೋ ಚಾನ್ಸ್ ತುಂಬ ಇದೆ. ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮಗೆ ಈ ವಾರ ಯಾರಿಗೆ ವೋಟ್ ಹಾಕಿದ್ದೀರ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ಬೋದು ಅದನ್ನು ಕೂಡ ತಿಳಿಸಿ. ಆ್ಯಂಡ್ ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಚಾನಲ್ಗೆ ಹೊಸಬ್ರಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್.